ನನ್ನೆಲ್ಲಾ ಪ್ರೀತಿಯ ವೀಕ್ಷಕರಿಗೂ ನಿಮ್ಮ ಗೀತಾ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ಮೊದಲಿಗೆ ಹೆತ್ತ ತಂದೆ ತಾಯಿಯರನ್ನ ನಮಸ್ಕರಿಸುತ್ತಾ, ವಿದ್ಯೆ ಕೊಟ್ಟಂತ ಗುರುಗಳನ್ನ ನೆನೆಯುತ್ತಾ, ತಾಯಿ ಭಗವತಿಯನ್ನ ಆರಾಧನೆ ಮಾಡುತ್ತಾ ಈ ದಿನ ವಿಷಯವನ್ನ ಆರಂಭ ಮಾಡೋಣ. ಈ ದಿನದ ವಿಷಯ ವೀಕ್ಷಕರೇ, ಕುವಾ ನಂಬರ್. ಕುವಾ ನಂಬರ್ ಅಂದ್ರೆ ಏನು? ಕುವಾ ನಂಬರ್ ಅಂದ್ರೆ ಸಂಖ್ಯಾಶಾಸ್ತ್ರದಲ್ಲಿ ಬರುವಂತ ಒಂದು ಮುಖ್ಯವಾದ ನಂಬರ್ ಅಂತಾನೆ ಹೇಳ್ಬೋದು. ಇದು ಗಾಡ್ ಗಿಫ್ಟ್ ನಂಬರ್ ಅಂತ ಹೇಳ್ತಾರೆ, ಅದೃಷ್ಟ ಸಂಖ್ಯೆ, ಏಂಜಲ್ ನಂಬರ್ ಅಂತಾನು ಹೇಳ್ತಾರೆ ಇದನ್ನ. ಇದು ಹೇಗೆ ಕಂಡುಹಿಡಿಯೋದು ಮತ್ತೆ ಇದರಿಂದ ಏನೇನ್ ಉಪಯೋಗ, ಅದನ್ನ ಈ ದಿನ ತಿಳ್ಕೊಳ್ಳೋಣ ನಾವು. ಇದನ್ನ ಕಂಡುಹಿಡಿಯೋದು ಹೇಗೆ ಅಂತ ಹೇಳಿದಾಗ, ಹುಟ್ಟಿದ ದಿನಾಂಕ ಮತ್ತೆ ಹುಟ್ಟಿದ ತಿಂಗಳನ್ನ ಕೂಡಿಸ್ಬಾರ್ದು, ಬಿಡ್ಬೇಕು. ಇಸ್ವಿ ಮಾತ್ರ ತಗೋಬೇಕು. ಒಂದು ಉದಾಹರಣೆ ಅಂತ ತಗೊಂಡಾಗ, ಈಗ ನಾವು ಪ್ರೆಸೆಂಟ್ ಈ ವರ್ಷ ತಗೊಂಡಾಗ 2024ನೇ ಇಸ್ವಿ. ಈಗ 2024ನ ಮಾತ್ರ ಕೂಡಿಸ್ಬೇಕು ನಾವು. 2024 ಕೂಡಿಸಿದಾಗ 2 2 4, 4 4 8, ಈ 8 ಸಂಖ್ಯೆ ಅಂತ ಬರುತ್ತೆ. ಈ 8 ಸಂಖ್ಯೆಲಿ ಈಗ ಈ ವರ್ಷ ಹುಟ್ಟಿರುವಂತ ಹೆಣ್ಣು ಮಗುವಿಗೆ ಯಾವುದು ನಂಬರ್ ಬರುತ್ತೆ ಅಂತ ನೋಡಿದಾಗ, ಆ 8 ಸಂಖ್ಯೆಗೆ 4 ಸಂಖ್ಯೆನ ಕೂಡಿಸ್ಬೇಕಾಗತ್ತೆ. ಹೆಣ್ಣು ಮಗು ಆದರೆ 4 ಸಂಖ್ಯೆನ ಕೂಡಿಸ್ಬೇಕಾಗತ್ತೆ. ಆಗ ಅದನ್ನ ನಾವು ಲೆಕ್ಕ ಮಾಡಿದಾಗ ಬರುವಂತದ್ದೇ 12 ಸಂಖ್ಯೆ. 12 ಸಂಖ್ಯೆನ ಏಕ ಸಂಖ್ಯೆಗೆ ತಗೊಬರ್ಬೇಕು. ಏಕ ಸಂಖ್ಯೆಗೆ ತಂದಾಗ ಅದು 3 ಅಂತ ಆಗುತ್ತೆ. ಆ ಹೆಣ್ಣು ಮಗುವಿನ ಕುವಾ ನಂಬರ್ ಅಂದ್ರೆ ಅದೃಷ್ಟ ಸಂಖ್ಯೆ ನಂಬರ್ 3 ಆಗಿರುತ್ತೆ. ಅದೇ ಒಂದು ಗಂಡು ಮಗುವಿನ ಜನನ ಆಯ್ತು ಅಂತ ಹೇಳ್ಕೊಳ್ಳಿ, ಅದೇ 8 ಸಂಖ್ಯೆಯನ್ನ 11 ಸಂಖ್ಯೆಯಿಂದ ನಾವು ಕಳಿಬೇಕಾಗತ್ತೆ. ಗಂಡು ಮಗು ಆದ್ರೆ ಕಳಿಬೇಕು, ಹೆಣ್ಣು ಮಗು ಆದ್ರೆ ನಾವು ಕೂಡ್ಸ್ಬೇಕು ಅಂತ ಹೇಳ್ತೀವಿ. 11 ಸಂಖ್ಯೆಯಿಂದ 8ನ ಕೂಡಿಸಿದಾಗ್ಲೂ 3 ಬರುತ್ತೆ ಇಲ್ಲಿ. 12 3 ಸಂಖ್ಯೆ ಬರುತ್ತೆ ಅಲ್ಲಿ. ಅಂದ್ರೆ 11ರಲ್ಲಿ 8ನ ಕಳೆದಾಗ ಉಳಿದಿದ್ದು 3. ಆಗ ಏನಾಗುತ್ತೆ, ಆ ಗಂಡು ಮಗುವಿನ ಇದು ಕುವಾ ನಂಬರ್ ಏನಾಗುತ್ತೆ, 3 ಸಂಖ್ಯೆ ಬರುತ್ತೆ ಅಲ್ಲಿಗೆ. ಅದು ಎಲ್ಲಾ ಇಸ್ವಿಲೂ ಆ ತರ ಬರೋದಿಲ್ಲ, ಇಸ್ವಿಗಳಾದಂಗೂ ಅದು ಚೇಂಜ್ ಆಗ್ತಾ ಹೋಗುತ್ತೆ. ಆವಾಗ ಅವ್ರಿಗೆ ಬಂದಿರೋ ಸಂಖ್ಯೆ ಕುವಾ ನಂಬರ್ 3. ಇವಾಗ ಇದರಿಂದ ಏನೇನ್ ಬೆನಿಫಿಟ್ ಇದೆ ಅಂತ ನೋಡ್ಬೇಕಾಗತ್ತೆ. ಕುವಾ ಸಂಖ್ಯೆಯಿಂದ ನಮ್ಗೆ ಏನೇನು ಸಿಗುತ್ತೆ ಅಂತ ಅಂದಾಗ ಗ್ರಿಡ್ ಅಲ್ಲಿ ನಮಗೆ ಅದನ್ನ ಹಾಕೋಬಹುದು. ಕೆಲವು ಸತಿ ನಮ್ಗೆ 3 ನಂಬರ್ ನಮ್ ಗ್ರಿಡ್ ಅಲ್ಲಿ ಬಂದಿರಲ್ಲ, ಆಗ ಇದು ಬಂದಾಗ ನಮ್ಗೆ ಇದು ಲಾಟರಿ ನಂಬರ್ ಅಂತ ಹೇಳ್ತೀವಿ ನಾವು, ಅದನ್ನ ಹಾಕೋಬಹುದು. ಮತ್ತೆ ಏನಾಗುತ್ತೆ, ಆ ಅದೃಷ್ಟ ಸಂಖ್ಯೆನ ನೀವು ಫಾಲೋ ಮಾಡಂಗಿಲ್ಲ, ಅದು ಯಾವ್ದೇ ನಂಬರ್ ಇರ್ಲಿ ಅದನ್ನ ಬೇರೆ ತರ ಫಾಲೋ ಮಾಡಂಗಿಲ್ಲ. ನಿಮ್ಮ ಎಡಗೈ ಮಣಿಕಟ್ಟಿನ ಮೇಲೆ ಹಸಿರು ಬಣ್ಣದ ಪೆನ್ನಿಂದ ಪ್ರತಿದಿನ ಬೆಳಗ್ಗೆ ಸ್ನಾನ ಆದ್ಮೇಲೆ ಬರ್ಕೋಬೇಕು. ನೀವು ಅದನ್ನ ಬರ್ಕೊಂಡು ರೌಂಡ್ ಹಾಕೋಬೇಕು. ಅವಾಗ ನೀವು ಏನಾದ್ರು ಒಂದು ಸಂಕಲ್ಪ ಅಂತ ಮಾಡ್ಬೇಕು. ನನ್ನ ಅದೃಷ್ಟ ಈ ದಿನ ಹೀಗಿರ್ಲಿ, ಚೆನ್ನಾಗಿರ್ಲಿ, ನನ್ನ ಅದೃಷ್ಟ ಚೆನ್ನಾಗಿ ಇವತ್ತೆಲ್ಲ ದಿನ ಚೆನ್ನಾಗಿರ್ಲಿ ಅಂತ ಪ್ರೇಯರ್ ಮಾಡ್ತಾ ನೀವು ಅಲ್ಲಿ ಬರ್ಕೊಳ್ಳೋದ್ರಿಂದ ಅದು ನಿಮ್ಗೆ ಒಂದು ಒಳ್ಳೆ ರಿಸಲ್ಟ್ ನ ಕೊಡ್ತಾ ಹೋಗುತ್ತೆ ನಿಮ್ಮ ಲೈಫ್ ಅಲ್ಲಿ. ಅಷ್ಟೇ ಅದಕ್ಕೆ ಫಾಲೋ ಮಾಡ್ಬೇಕು. ಮತ್ತೆ ಆ ನಂಬರ್ ಬಂತು, ನಾನು ಆ ನಂಬರ್ ನಾನು ಅದೃಷ್ಟ ನಂಬರ್, ನಾನು ಎಲ್ಲ ಅದನ್ನೇ ಫಾಲೋ ಮಾಡ್ತೀನಿ, ಇಲ್ಲ, ಅದು ಆ ತರ ಮಾಡೋಂಗಿಲ್ಲ. ನಿಮ್ಮ ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ನಿಮ್ಮ ಅದೃಷ್ಟ ಸಂಖ್ಯೆಗಳು ಬೇರೆ ಇರುತ್ತೆ. ಇದು ಮಣಿಕಟ್ಟಿನ ಮೇಲೆ ಬರ್ಕೊಳ್ಳೋದಕ್ಕೆ ಮಾತ್ರ. ಕೆಲವು ಸತಿ 8 ನಿಮ್ಮ ಕುವಾ ನಂಬರ್ ಆಗಿ ಬರುತ್ತೆ, 7 ನಿಮ್ಮ ಕುವಾ ನಂಬರ್ ಆಗಿ ಬರುತ್ತೆ, 4 ನಿಮ್ಮ ಕುವಾ ನಂಬರ್ ಆಗಿ ಬರುತ್ತೆ. ಅವಾಗ ಅದನ್ನ ನಾವು ಫಾಲೋ ಮಾಡಂಗೆ ಇಲ್ಲ. ಆದ್ರೆ ಅದು ಯಾವುದೇ ನಂಬರ್ ಆಗಿರ್ಲಿ, ಅದು ನಿಮ್ಮ ಕೈ ಮೇಲೆ ನೀವು ಬರ್ಕೋಬಹುದು. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಆ ಒಂದು ಕುವಾ ನಂಬರ್ ಇಂದ ಆ ಮನುಷ್ಯನ ಇದು ದಿಕ್ಕುಗಳು, ಅಂದ್ರೆ ಎಲ್ಲರಿಗೂ ಎಲ್ಲಾ ದಿಕ್ಕು ಹಾಗೆ ಬರಲ್ಲ. ದಿಕ್ಕುಗಳಲ್ಲೂ ಕೆಲವೊಂದು ಮೂಲೆಗಳಂತ ಇರ್ತವೆ. ಯಾವ ದಿಕ್ಕಲ್ಲಿ ಏಳಿಗೆ, ಯಾವ ದಿಕ್ಕಲ್ಲಿ ಇವರ ಸಂಬಂಧ ಚೆನ್ನಾಗಿರುತ್ತೆ, ಯಾವ ದಿಕ್ಕಲ್ಲಿ ಇವರ ಆರೋಗ್ಯ ಚೆನ್ನಾಗಾಗುತ್ತೆ, ಹೀಗೆ ಪ್ರತಿಯೊಂದು ಎಲ್ಲಿ ಯಾವ ದಿಕ್ಕು ಇವ್ರಿಗೆ ನೆಗೆಟಿವ್ ಆಗಿರುತ್ತೆ, ಕಳ್ಳತನ ಆಗುತ್ತೆ, ಮೋಸ ಆಗುತ್ತೆ, ಎಲ್ಲಾನು ಈ ಕುವಾ ನಂಬರ್ ಇಂದ ಮನುಷ್ಯನಿಗೆ ಯಾವ ದಿಕ್ಕಲ್ಲಿ ಏಳಿಗೆ ಇದೆ, ಯಾವ ದಿಕ್ಕಲ್ಲಿ ಏಳಿಗೆ ಇಲ್ಲ ಅಂತ ಸಂಪೂರ್ಣವಾಗಿ ತಿಳ್ಕೊಬೋದು ನಾವು. ಇದಿಷ್ಟು ಬಿಟ್ಟರೆ ಕುವಾ ಸಂಖ್ಯೆಯಿಂದ ನಿಮ್ಮ ಒಂದು ಕೈ ಮೇಲೆ ಬರ್ಕೊಳ್ಳೋದು, ನಿಮ್ಮ ದಿಕ್ಕುಗಳನ್ನ ತಿಳ್ಕೊಳ್ಳೋದು, ಆ ನಂಬರ್ನ ಗ್ರಿಡ್ ಅಲ್ಲಿ ಹಾಕೋದು, ಇದಿಷ್ಟು ಬಿಟ್ರೆ ಕುವಾ ನಂಬರ್ ಇಂದ ಮತ್ತೆ ಯಾವುದೇ ಪ್ರಯೋಜನ ಇಲ್ಲ. ಆಗಿರೋದ್ರಿಂದ ನಿಮ್ಮ ಕುವಾ ನಂಬರ್ ಅಂತ ಹೇಳಿ ನೀವು ಆ ನಂಬರ್ನ ಎಲ್ಲಾ ಕಡೆ ಬಳಸೋಂಗಿಲ್ಲ. ಅದನ್ನು ಬಳಸ್ಬೇಕಾದ್ರೆ ನಿಮ್ಮ ಫುಲ್ ಗ್ರಿಡ್ ನ ನೋಡ್ಬೇಕು, ನಿಮ್ಮ ಅದೃಷ್ಟ ಸಂಖ್ಯೆ ಯಾವ್ದು ತಿಳ್ಕೊಬೇಕು, ಆಮೇಲೆ ನಾವು ಅದನ್ನ ಬಳಸ್ಬೇಕು. ಆದ್ರೆ ನಿಮ್ಮ ಕುವಾ ನಂಬರ್ನ ಸಂಖ್ಯೆಯನ್ನ ನಿಮ್ಮ ಕೈ ಮೇಲೆ ಬರ್ಕೊಳ್ಳೋದ್ರಿಂದ ನಿಮ್ಮ ಅದೃಷ್ಟ ಬದಲಾಗುವಂತ ಎಲ್ಲಾ ಸಾಧ್ಯತೆಗಳಿದೆ, ಆಗುತ್ತೆ. ಮತ್ತೆ ಅದು ನಂಬಿಕೆ ಇಟ್ಟು ಪ್ರಾಮಾಣಿಕವಾಗಿ ನೀವು ಮಾಡ್ತಾ ಬನ್ನಿ. ಇದರಿಂದ ಎಲ್ಲಾರು ಪ್ರಯೋಜನ ತಗೊಳ್ಳಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಶುಭವಾಗ್ಲಿ. ನಮಸ್ಕಾರ.